ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ರಾಷ್ಟ್ರೀಯ ರೈತ ದಿನಾಚರಣೆಯನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕು ತ್ಯಾಮಗೊಂಡ್ಲ ಹೋಬಳಿಯ ಕೃಷಿ ಅಧಿಕಾರಿಗಳಾದ ಶ್ರೀಮತಿ ಅಂಜನಾ ಜಿ ಮತ್ತು ರೈತ ಮುಖಂಡರುಗಳು ಮತ್ತು ರೈತರುಗಳು ಹಾಗೂ ತ್ಯಾಮಗೊಂಡ್ಲ ಹೋಬಳಿಯ ರಾಜಕೀಯ ಮುಖಂಡರುಗಳು ಹಾಗೂ ತ್ಯಾಮಗೊಂಡ್ಲ ಹೋಬಳಿಯ ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿ ಮಾತನಾಡಿದರು. ರೈತರ ಬೆನ್ನೆಲುಬು ಗೋಮಾತೆಗೆ ಪೂಜೆಯನ್ನ ಮಾಡಿ ಗೋಮಾತೆಗೆ ಸಿಹಿ ತಿನ್ನಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಕೃಷಿ ಸಭಾ ಅಧ್ಯಕ್ಷರು ಚಿನ್ನೇಗೌಡರು ಮತ್ತು ಹೊನ್ನಸಿದ್ದಪ್ಪ ಕಾರೇಹಳ್ಳಿ ಗುರುಪ್ರಸಾದ್ ರವರು, ಉಪತಹಶೀಲ್ದಾರ್ ಶ್ರೀನಿವಾಸ್ ರವರು, ಪಿಡಿಒ ರೇಖಾ ಆರ್ ಮಹೇಶ್ ಕೋಡಿಗೆಹಳ್ಳಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಅಂಜಿನಮೂರ್ತಿ ರವರು, ರೈತ ಮುಖಂಡ ಮುದ್ದಲಿಂಗನಹಳ್ಳಿ ಗಿರೀಶ್, ಕನುವಳ್ಳಿ ಮಂಜುನಾಥ್, ಜಗದೀಶ್ ರವರು, ಬಿಜೆಪಿ ಮುಖಂಡ ಅಂಜನಮೂರ್ತಿ, ಭೀಮರಾಜು ಮತ್ತು ತಾಲೂಕು ಕೃಷಿ ಅಧಿಕಾರಿಗಳು ಮತ್ತು ತ್ಯಾಮಗೊಂಡ್ಲ ಕೃಷಿ ಇಲಾಖೆಯ ಸಿಬ್ಬಂದಿ ವರ್ಗದವರು, ರೈತರು ಮತ್ತು ರೈತರ ಮುಖಂಡರುಗಳು ಇತರರು ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಕೃಷಿ ಉಪಕರಣದ ಬಗ್ಗೆ ಮಾಹಿತಿಯನ್ನ ನೀಡಿದರು. ರಾಷ್ಟ್ರೀಯ ರೈತ ದಿನಾಚರಣೆಯನ್ನ ಭಾರಿ ವಿಜೃಂಭಣೆಯಿಂದ ಯಶಸ್ವಿಯಾಗಿ ಆಚರಣೆ ಮಾಡಲಾಯಿತು.
ಇನ್ನು ಮಳಿಗೆನಲ್ಲಿ ಸಿಗೋದಕ್ಕಿಂತ ಕಡಿಮೆ ದರದಲ್ಲಿ ನೀವು ಅದನ್ನ ರೈತರಿಗೆ ಕೊಡ್ಬೋದು. ಆ ಒಂದು ಕಾರ್ಯವನ್ನ ನಿಮ್ಮ ನೆಲಮಂಗಲ ತಾಲೂಕು ತ್ಯಾಮಗೊಂಡ್ಲು ಅವರಿಲ್ಲ ಅಂತಂದ್ರೆ ನಮ್ಗೆ ಕೃಷಿನೂ ಆಗೋದಿಲ್ಲ, ನಾವು ಯಾವುದೇ ಒಂದು ಬೆಳೆಯನ್ನ ಬೆಳೆಯಕ್ಕಾಗೋದಿಲ್ಲ. ಹಾಗಾಗಿ ನಾವು ಗೌರವದಿಂದ ಗೋಮಾತೆಯನ್ನ ಪೂಜೆ ಮಾಡೋಣ.
ಅಣ್ಣ, ನೀನು ಅಡ್ಡ ಬರಬೇಡ, ಏನು ಬೇಕು ಒಂದ್ಸರಿ ಎತ್ಕೊಂಬಿಡು. ನಾನು ಓಪನ್ ಆಗ್ತಿಲ್ಲ ಯಾಕೋ ಸರ್ವರ್. ಇದು ದರ್ಶಿಗೆ ಹೇಳಿದ್ದೀನಿ, ಇದು ಒಂದೇ ಒಂದು 85/4 ಕಳಿಸಿದ್ದೀನಿ, ಕಾಣಿಸಲ್ವಾ? ಹಾಂ, ಒಂದೇ ಒಂದು ನಿಮಿಷ. ಇಲ್ಲ, ನನ್ನ ಮೊಬೈಲಲ್ಲಿ ಓಪನ್ ಆಗ್ತಿಲ್ಲ, ಒಂದೇ ಒಂದು ನಿಮಿಷ. ನಿಮಗೆ ಕಳಿಸಿದ್ರೆ ಇರುತ್ತೆ.
ಅವ್ರನ್ನ ಯಾಕೆ ಮುಂದೆ ಕೇಳ್ತಿ ಪಾಪ, ಅವ್ರೇನ್ ಮಾಡ್ತಾರೆ?
ಸೈಡಲ್ಲಿ ಇಟ್ಬಿಡಿ ಹೊಗೆ ಆ ಕಡೆ ಇಲ್ಲ.
ಎಲ್ಲರಿಗೂ ಸ್ವಾಗತ. ನಾನು ಸಹಾಯಕ ಕೃಷಿ ನಿರ್ದೇಶಕರು, ನೆಲಮಂಗಲ ತಾಲೂಕಿನ ವಿರೋಧ ಮಾತುಗಳು. ಸೊ ನಿಮ್ಗೆಲ್ರಿಗೂ ಗೊತ್ತಿರೋ ರೀತಿ ಇವತ್ತು ರೈತರ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೀವಿ. ಹಾಗೇನೆ ನಮ್ಮ ಇನ್ನೊಂದು ಕಾರ್ಯಕ್ರಮ ಕಿಸಾನ್ ಗೋಷ್ಠಿ, ಈ ಒಂದು ಕಾರ್ಯಕ್ರಮ ಕೂಡ ಇದರ ಜೊತೆಗೆ ಒಗ್ಗೂಡಿಸಿ ನಾವು ಕೃಷಿ ಇಲಾಖೆ ಮತ್ತೆ ಕಿಸಾನ್ ಸಂಘ ಹಾಗೂ ರೈತ ಕೃಷಿಕ ಸಮಾಜ ತಾಲೂಕು ಮಟ್ಟ, ಸೊ ಇವರೆಲ್ಲರ ಒಂದು ಸಹಯೋಗದೊಂದಿಗೆ ನಾವು ಇವತ್ತು ರೈತರ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೀವಿ. ಸೊ ಇದು ಯಾರ್ಯಾರು ರೈತರು ರೈತ ಕೆಲಸ ಮಾಡ್ತಾ ಇದ್ದಾರೆ, ನನ್ ತಿಳಿದಿರೋ ಮಟ್ಟಕ್ಕೆ ಎಲ್ಲರೂ ಕೂಡ ಎಲ್ಲಾ ಮಕ್ಕಳಿಂದ ಹಿಡಿದು ರೈತರು ಮುದುಕರಾಗೋವರೆಗೂ ಕೂಡ ಕೆಲಸ ಮಾಡಿರೋ ಅಂತಂದ್ರೆ ಇದೊಂದೇ ಕೆಲಸ, ರೈತರ ಕೆಲಸ. ಸೊ ಬೇರೆ ಎಲ್ಲ ಅವರು ಒಂದು ಏನು ಓದಿನ ಮಟ್ಟ ಮತ್ತೆ ಅವ್ರ ಉದ್ಯೋಗ ಹರಿಸಿ ಬೇರೆ ಕಡೆ ಹೋಗ್ತಾರೆ. ಬಟ್ ಬೇರೆ ಕೆಲಸ ಎಲ್ಲಾ ರೈತರು ಮಾಡೋದು ಅಂತಂದ್ರೆ ಎಲ್ಲಾ ಜನಗಳು ರೈತ ಕೆಲಸ ಮಾಡೇ ಇರ್ತಾರೆ. ಸೊ ಈಗೇನಾಗಿದೆ, ಈಗಾಗ್ಲೇ ಒಬ್ರು ಹೇಳ್ತಾ ಇದ್ರು.
ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.